Jammu ಮತ್ತು ಕಾಶ್ಮೀರದ Pahalgam ಭಯೋತ್ಪಾದಕ ದಾಳಿಯ ನಂತರ ಪಾಕಿಸ್ತಾನದ ಜೊತೆ ಹೆಚ್ಚಾಗ್ತಾ ಇರೋ ಉದ್ವಿಗ್ನತೆ ನಡುವೆ ಮೇ 7ನೇ ತಾರೀಕು ಮಾಕ್ ಡ್ರಿಲ್ ನಡೆಸುವಂತೆ ಕೇಂದ್ರ ಗೃಹ ಸಚಿವಾಲಯ ಹಲವು ರಾಜ್ಯಗಳಿಗೆ ಸೂಚನೆ ಕೊಟ್ಟಿದೆ ಅಂತ ಸರ್ಕಾರಿ ಮೂಲಗಳು ಮಾಹಿತಿ ಕೊಟ್ಟಿವೆ. ವಾಯುದಾಳಿಯ ಸೈರನ್ ವ್ಯವಸ್ಥೆ ಇರುವಂತೆ ನೋಡಿಕೊಳ್ಳಿ, ಪ್ರತಿಕೂಲ ದಾಳಿಯ ಸಂದರ್ಭದಲ್ಲಿ ತಮ್ಮನ್ನ ತಾವು ರಕ್ಷಿಸಿಕೊಳ್ಳೋದಕ್ಕೆ ಪರಿಣಾಮಕಾರಿ ರಕ್ಷಣಾ ಅಂಶಗಳ ಬಗ್ಗೆ ತರಬೇತಿ ನೀಡಬೇಕು ಅಂತ ಸೂಚಿಸಲಾಗಿದೆ. ಪ್ರತಿಕೂಲ ದಾಳಿಯ ಸಂದರ್ಭದಲ್ಲಿ ಸಿದ್ಧತೆಯನ್ನು ಪರೀಕ್ಷೆ ಮಾಡುವುದಕ್ಕೆ ಮತ್ತು ಸಾರ್ವಜನಿಕ ಜಾಗೃತಿಯನ್ನು ಹೆಚ್ಚಿಸೋದಕ್ಕೆ ಮೇ 7 ಬುಧವಾರ ಸಮಗ್ರ ನಾಗರಿಕ ರಕ್ಷಣಾ ಅಣಕು ಕವಾಯತುಗಳನ್ನು ನಡೆಸಬೇಕು ಅಂತ ಗೃಹ ಸಚಿವಾಲಯ ರಾಜ್ಯಗಳಿಗೆ ನಿರ್ದೇಶನ ಕೊಟ್ಟಿದೆ. ಕ್ರ್ಯಾಶ್ ಬ್ಲ್ಯಾಕ್ಔಟ್ ಕ್ರಮಗಳನ್ನು ಒದಗಿಸಬೇಕು, ಪ್ರಮುಖ ಸ್ಥಾವರಗಳು ಮತ್ತು ಪ್ರಮುಖ ಕಟ್ಟಡಗಳನ್ನು ಮರೆಮಾಚುವಿಕೆ, ನಾಗರಿಕರನ್ನ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರ ನಡೆಸೋದ್ರ ಬಗ್ಗೆ ಪೂರ್ವಾಭ್ಯಾಸ ಮಾಡಬೇಕು. ಏಪ್ರಿಲ್ 22ರಂದು Pahalgam ನಲ್ಲಿ ಉಗ್ರ ದಾಳಿಯಲ್ಲಿ 26 ಪ್ರವಾಸಿಗರು ಸಾವನ್ನಪ್ಪಿದ್ರು. ಈ ಭಯೋತ್ಪಾದಕ ದಾಳಿಯ ನಂತರ ಸಿಂಧೂ ನದಿ ಒಪ್ಪಂದ ಅಮಾನತು ಸೇರಿದ ಹಾಗೆ ಭಾರತ ಪಾಕಿಸ್ತಾನದ ವಿರುದ್ಧ ಅನೇಕ ಕ್ರಮಗಳನ್ನು ತೆಗೆದುಕೊಂಡಿದೆ. ಒಟ್ನಲ್ಲಿ ಯುದ್ಧದ ಕಾರ್ಮೋಡ ಕವಿದ ರೀತಿಯಲ್ಲೇ ಕಾಣಿಸ್ತಾ ಇದೆ. ಭಾರತ ಹಾಗೂ ಪಾಕಿಸ್ತಾನ ಯುದ್ಧದ ಕಾರ್ಮೋಡದ ನಡುವೆ ಕೇಂದ್ರ ಗೃಹ ಇಲಾಖೆ ನಾಗರಿಕ ರಕ್ಷಣಾ ಅಣಕು ಕವಾಯತುಗಳನ್ನು ನಡೆಸೋದಕ್ಕೆ ಮೇ 7ಕ್ಕೆ ಸೂಚನೆ ಕೊಟ್ಟಿರೋದ್ರಿಂದ ಮೇ 7ರಂದು ನಡೆಯೋ ಈ ಕವಾಯತಿನ ಸಮಯದಲ್ಲಿ ಪಾಲಿಸಬೇಕಾದ ಸೂಚನೆ ಮತ್ತು ಕ್ರಮಗಳ ಬಗ್ಗೆ ಇಲ್ಲಿದೆ ಮಾಹಿತಿ. ಮೇ 7ನೇ ತಾರೀಕು ಜೋರಾದ ಭಯಾನಕ ಸೈರನ್ ಶಬ್ದ ಕೇಳಿದ್ರೆ ಭಯ ಪಡ್ಕೋಬೇಡಿ. ಇದು ತುರ್ತು ಪರಿಸ್ಥಿತಿಯ ಸಂಕೇತ ಅಲ್ಲ, ಬದಲಿಗೆ ಒಂದು ಅಣಕು ಕವಾಯತು ಅಂದ್ರೆ ಮಾಕ್ ಡ್ರಿಲ್ ಅಷ್ಟೇ. ಯಾಕಂದ್ರೆ ಇದರ ಉದ್ದೇಶ ಯುದ್ಧ ಅಥವಾ ವಾಯುದಾಳಿಯಂತಹ ತುರ್ತು ಸಂದರ್ಭಗಳಿಗೆ ಜನರನ್ನ ಸಿದ್ಧಗೊಳಿಸೋದಲ್ಲ. ಬದಲಿಗೆ ಈ ಸಂದರ್ಭದಲ್ಲಿ ಯುದ್ಧ ಸೈರನ್ ಶಬ್ದ ಜನರಿಗೆ ತುರ್ತು ಪರಿಸ್ಥಿತಿಯಲ್ಲಿ ಏನ್ ಮಾಡಬೇಕು ಅನ್ನೋದನ್ನ ತಿಳಿಸುತ್ತೆ. 1971ರ ಭಾರತ ಪಾಕಿಸ್ತಾನ ಯುದ್ಧದ ನಂತರ ಭಾರತ ಸರ್ಕಾರ ಇಂತಹ ಅಣಕು ಕವಾಯತಿಗೆ ಆದೇಶಿಸಿದ್ದು ಇದೇ ಮೊದಲ ಬಾರಿಗೆ. ಈ ಸೈರನ್ ಮಹತ್ವ, ಅದನ್ನ ಎಲ್ಲಿ ಅಳವಡಿಸಲಾಗುತ್ತೆ, ಅದರ ಶಬ್ದ ಹೇಗಿರುತ್ತೆ, ಎಷ್ಟು ದೂರ ಕೇಳಿಸುತ್ತೆ, ಹಾಗೆ ಶಬ್ದ ಕೇಳಿದಾಗ ಜನ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇಲ್ಲಿದೆ ನೋಡಿ ಮಾಹಿತಿ. ಯುದ್ಧ ಸೈರನ್ ಒಂದು ದೊಡ್ಡ ಎಚ್ಚರಿಕೆ ವ್ಯವಸ್ಥೆ. ಯುದ್ಧ, ವಾಯುದಾಳಿ ಅಥವಾ ವಿಪತ್ತಿನಂತಹ ತುರ್ತು ಸಂದರ್ಭಗಳ ಬಗ್ಗೆ ಜನರಿಗೆ ಮಾಹಿತಿ ಕೊಡುತ್ತೆ. ಇದರ ಶಬ್ದ ಸಾಮಾನ್ಯವಾಗಿ ಹಾರ್ನ್, ಆಂಬ್ಯುಲೆನ್ಸ್ ಅಥವಾ ಅಗ್ನಿಶಾಮಕ ವಾಹನದ ಸೈರನ್ಗಿಂತ ಸಂಪೂರ್ಣವಾಗಿ ವಿಭಿನ್ನವಾಗಿರುತ್ತೆ. ಇದು ನಿರಂತರವಾಗಿ ಏರಿಳಿತಗೊಳ್ಳುವ ಧ್ವನಿಯನ್ನ ಹೊಂದಿದ್ದು ಜನರ ಗಮನವನ್ನ ಸೆಳೆಯುತ್ತೆ. ಇನ್ನು ಈ ಯುದ್ಧದ ಸೈರನ್ಗಳನ್ನ ಎಲ್ಲೆಲ್ಲಿ ಅಳವಡಿಸ್ತಾರೆ ಅಂದ್ರೆ ಆಡಳಿತ ಕಟ್ಟಡಗಳು ಅಂದ್ರೆ ಸರ್ಕಾರಿ ಕಚೇರಿಗಳು ಅಥವಾ ಸಚಿವಾಲಯಗಳು, ಪೊಲೀಸ್ ಪ್ರಧಾನ ಕಚೇರಿಗಳು, ಅಗ್ನಿಶಾಮಕ ಠಾಣೆಗಳು, ಮಿಲಿಟರಿ ನೆಲೆಗಳು, ಜನದಟ್ಟಣೆಯ ನಗರ ಪ್ರದೇಶಗಳು, ದೆಹಲಿ, ಮುಂಬೈ, ಕೋಲ್ಕತ್ತಾ, ಚೆನ್ನೈ, ಬೆಂಗಳೂರು ಮತ್ತು ನೋಯ್ಡಾದಂತಹ ದೊಡ್ಡ ನಗರಗಳ ಸೂಕ್ಷ್ಮ ಪ್ರದೇಶಗಳಲ್ಲಿ ಅಳವಡಿಸ್ತಾರೆ. ಈ ಸೈರನ್ಗಳ ಶಬ್ದ ಸಾಧ್ಯವಾದಷ್ಟು ದೂರ ತಲುಪುವಂತೆ ವಿನ್ಯಾಸಗೊಳಿಸಲಾಗಿದ್ದು ದೇಶದ ಪ್ರತಿಯೊಂದು ಪ್ರಮುಖ ನಗರಗಳಲ್ಲೂ ಇವುಗಳನ್ನ ಅಳವಡಿಸ್ತಾರೆ. ವಿಶೇಷವಾಗಿ ಗಡಿಗೆ ಸಮೀಪ ಇರೋ ಅಥವಾ ರಾಜತಾಂತ್ರಿಕವಾಗಿ ಮಹತ್ವ ಇರೋ ಸ್ಥಳಗಳಲ್ಲಿ. ಈ ಶಬ್ದ ತುಂಬಾ ಜೋರಾಗಿರುತ್ತೆ, ಹಾಗೆ ಚಕ್ರೀಯ ಮಾದರಿಯನ್ನ ಹೊಂದಿರುತ್ತೆ. ಕ್ರಮೇಣ ಧ್ವನಿಯಲ್ಲಿ ಏರಿಳಿತ ಆಗ್ತಾ ಇರುತ್ತೆ, ಅಂದ್ರೆ ಒಂದ್ಸಲ ಹೆಚ್ಚಾದ್ರೆ ಒಂದ್ಸಲ ಕಮ್ಮಿ, ಈ ತರ.
ಈ ಕ್ರಮ ಕೆಲವು ನಿಮಿಷಗಳ ತನಕ ಮುಂದುವರಿಯುತ್ತೆ. ಆಂಬ್ಯುಲೆನ್ಸ್ ಸೈರನ್ಗಳು 110ರಿಂದ 120 ಡೆಸಿಬಲ್ಗಳ ಶಬ್ದ ಉತ್ಪಾದಿಸಿದ್ರೆ, ಯುದ್ಧದ ಸೈರನ್ಗಳು 120ರಿಂದ 140 ಡೆಸಿಬಲ್ಗಳ ಶಬ್ದವನ್ನ ಉತ್ಪಾದಿಸುತ್ತೆ. 2ರಿಂದ 5 ಕಿಲೋಮೀಟರ್ ವ್ಯಾಪ್ತಿ ತನಕ ಇದು ಕೇಳಿಸುತ್ತೆ. ಒಟ್ಟಾರೆ ಮೇ 7ನೇ ತಾರೀಕು ನಡೆಯೋ ಯುದ್ಧದ ಸೈರನ್ ಅಣಕು ಕವಾಯತು ಭಾರತದ ರಾಷ್ಟ್ರೀಯ ಭದ್ರತೆಗೆ ಸಂಬಂಧಪಟ್ಟಿರೋ ಮಹತ್ವದ ಕ್ರಮವಾಗಿದೆ.